ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ತೆ. ಇವತ್ತು ಏನು ಲಾಗಪ್ಪ ಅಂದರೆ ವೈಕುಂಠ ಏಕಾದಶಿ ಎದಕ್ಕೆ ಮಾಡ್ತಾರೆ ಅಂತ ತಿಳಿಸಿಕೊಟ್ಟಿದ್ದೀನಿ. ಪೂರ್ತಿ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇದರ ಮಹತ್ವವನ್ನು ತಿಳಿಸುತ್ತೇನೆ ನೋಡಿ. 2025 ವರ್ಷದ ಮೊದಲನೇ ಏಕಾದಶಿ ಜನವರಿ 10 ಶುಕ್ರವಾರದಂದು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ವೈಕುಂಠ ಏಕಾದಶಿಗೆ ವಿಶೇಷವಾದ ಮಹತ್ವವಿದೆ. ಏಕಾದಶಿಯ ದಿನದಂದು ಉಪವಾಸ ಮಾಡಿದರೆ ಮೋಕ್ಷವನ್ನು ಪಡೆಯಬಹುದು ಎಂಬ ನಂಬಿಕೆಯಿದೆ. ಆ ದಿನ ಕುಲದೇವರು ಮತ್ತು ವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಬೆಲ್ಲದ ಅವಲಕ್ಕಿಯನ್ನು ನೈವೇದ್ಯವಾಗಿ ದೇವರಿಗೆ ಅರ್ಪಿಸಬೇಕು. ದೈಹಿಕವಾಗಿ ಸದೃಢರಾಗಿರುವವರು ರಾತ್ರಿ ವೇಳೆ ಜಾಗರಣೆಯನ್ನು ಮಾಡಬಹುದು. ಈ ದಿನ ಮತ್ಸ್ಯ ಪುರಾಣ, ವಿಷ್ಣು ಪುರಾಣ, ಭಗವದ್ಗೀತೆಯಂತಹ ಗ್ರಂಥಗಳನ್ನು ಆಲಿಸಬೇಕು ಅಥವಾ ವಾಚಿಸಬೇಕು. ಇದರಿಂದ ಬ್ರಹ್ಮೋಪಹತ್ಯ ದೋಷ ಪರಿಹಾರವಾಗುತ್ತದೆ. ಇಂದಿನ ಪೂಜೆಯ ಆಚರಣೆಯಿಂದ ಗೋದಾನಕ್ಕೆ ಸಮಾನವಾದ ಫಲ ದೊರೆಯುತ್ತದೆ. ವೈಕುಂಠ ಎಂಬ ಹೆಸರಿನ ಅರ್ಥವೇನು? ಕುಂಠ ಎಂದರೆ ಅಸಾಮರ್ಥ್ಯ, ವಿಕುಂಠ ಎಂದರೆ ಬದುಕಿನ ನಡೆಯಲ್ಲಿ ಎಂದೂ ಜಾರದವರು, ಅಂದರೆ ಸಾಕ್ಷಾತ್ಕಾರವಾಗಿ ಮುಕ್ತಿ ಪಡೆದವರು ಎಂದರ್ಥ. ಬದುಕಿನಲ್ಲಿ ಎದುರಾಗುವ ಅಸಮರ್ಥಗಳನ್ನು ಹೋಗಲಾಡಿಸುವನು ಎಂಬುದು ಈ ಹೆಸರಿಗೆ ಇರುವ ಅರ್ಥವಾಗಿದೆ. ಶರೀರಮಾದ್ಯಂ ಖಲಂ ಧರ್ಮ ಸಾಧನಂ ಎಂಬ ಮಾತಿನಂತೆ ಯಾವುದೇ ಒಳ್ಳೆಯ ಧಾರ್ಮಿಕ ಕೆಲಸಗಳನ್ನು ಮಾಡಬೇಕಿದ್ದರೂ ಅದಕ್ಕೆ ದೇಹ ಸದೃಢವಾಗಿರುವುದು ಅಗತ್ಯ, ಅತ್ಯಗತ್ಯ. ಏಕಾದಶಿ ವ್ರತ ಮಾಡುವುದರಿಂದ ದೇಹದ ಮತ್ತು ಮನಸ್ಸಿನ ಸ್ವಾಸ್ಥ್ಯ ಕಾಪಾಡಿಕೊಳ್ಳುವ ಮೂಲಕ ಜೀವನದಲ್ಲಿ ಎದುರಾಗುವ ಅಸಮರ್ಥಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಬಹುದು. ಈ ಮೂಲಕ ಪರಮಪದವನ್ನು ಸೇರಬಹುದು ಎಂಬುದು ವೈಕುಂಠ ಏಕಾದಶಿಯ ವ್ರತಾಚರಣೆಯ ಗೂಢಾರ್ಥವಾಗಿದೆ.
ಪುರಾಣದ ಪ್ರಕಾರ ವಿಷ್ಣುವು ಗರುಡ ವಾಹನದ ಮೇಲೆ ಮುಕ್ಕೋಟಿ ದೇವತೆಗಳೊಂದಿಗೆ ಭೂಲೋಕಕ್ಕೆ ಬಂದು ಭಕ್ತರಿಗೆ ದರ್ಶನ ನೀಡುತ್ತಾನೆ. ಆದ್ದರಿಂದಲೇ ಈ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಎಂದು ಕರೆಯುತ್ತಾರೆ. ಈ ಶುಭ ದಿನದಂದು ಸ್ವರ್ಗದ ಬಾಗಿಲು ತೆಗೆಯುತ್ತದೆ ಎಂಬ ನಂಬಿಕೆ ಇದೆ. ವೈಕುಂಠ ಏಕಾದಶಿ ದಿನ ತಿರುಪತಿ ಮಾತ್ರವಲ್ಲದೆ ಹಲವು ದೇವಾಲಯಗಳಲ್ಲಿ ಉತ್ತರ ದ್ವಾರದ ಮೂಲಕ ಭಕ್ತರಿಗೆ ವಿಶೇಷ ದರ್ಶನವನ್ನು ಸೌಲಭ್ಯ ಕಲ್ಪಿಸಲಾಗುತ್ತದೆ. ಈ ದಿನ ಉಪವಾಸವಿದ್ದು ಮಾಡುವ ಪೂಜೆಯು ಸಾವಿರಾರು ವರ್ಷಗಳ ತಪಸ್ಸಿನ ಫಲವನ್ನು ನೀಡುತ್ತದೆ. ಆಮೇಲೆ ಅವತ್ತು ತಲೆ ಸ್ನಾನ ಮಾಡಿ, ದೇವರ ಪೂಜೆ ಎಲ್ಲ ಮಾಡಿ, ಪಾಂಡುರಂಗನ ಪೂಜೆ ಮಾಡಿ, ಹಾಲು ಸಕ್ಕರೆಯನ್ನು ನೈವೇದ್ಯ ಮಾಡಬೇಕು. ಅವತ್ತು ಉಪವಾಸ ಇರಬೇಕಾಗತ್ತೆ. ಉಪವಾಸ ಇದ್ದು ಆ ದಿನ ಶ್ರೀಮನ್ನಾರಾಯಣ ಮತ್ತು ಪೂಜಿಸುವ ಮೂಲಕ ಮುಕ್ತಿಯನ್ನು ಸಾಧಿಸಲು ಶ್ರದ್ಧಾವಂತರು ಪ್ರಯತ್ನಿಸುತ್ತಾರೆ. ವಿಶೇಷವಾಗಿ ವೈಕುಂಠ ದ್ವಾರ ಅಥವಾ ಶಿವದ್ವಾರವನ್ನು ಮಂಟಪವಾಗಿ ಅಲಂಕಾರ ಮಾಡುತ್ತಾರೆ. ಅವತ್ತಿನ ದಿನ ಮುಕ್ತಿ ಹಾಗೂ ಪಾಪ ಪರಿಹಾರವಾಗ್ತದೆ. ವೈಕುಂಠ ಏಕಾದಶಿಯ ದಿನದಂದು ಉಪವಾಸವಿರುವವರು ಮತ್ತು ಪ್ರಾರ್ಥನೆ ಮಾಡುವವರು ತಮ್ಮ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಇದೆ. ವೈಕುಂಠ ದ್ವಾರಗಳ ಮೂಲಕ ಜಾತಕರು ವೈಕುಂಠಕ್ಕೆ ಪ್ರವೇಶ ಪಡೆಯುತ್ತಾರೆ. ಹಾಡು ಮತ್ತು ಅವತ್ತಿನ ಧ್ಯಾನ, ದೇವ್ರ ಧ್ಯಾನ, ಭಜನೆ, ಪಾಂಡುರಂಗನ ಭಜನೆ, ಆಮೇಲೆ ವಿಷ್ಣು ಭಜನೆ ಮಾಡೋದ್ರಿಂದ, ವಿಷ್ಣು ಪಾರಾಯಣ, ಭಗವದ್ಗೀತೆಯನ್ನು ಓದುವುದರಿಂದ ನಾವು ಪಾಪಗಳನ್ನು ಪರಿಹಾರ ಮಾಡ್ಕೋಬೋದು ಅವತ್ತಿನ ದಿನ. ಅದು ಎದಕ್ಕೆ ಬಂತಪ್ಪ ವೈಕುಂಠ ಏಕಾದಶಿ ಅಂದರೆ, ಪುರಾಣಗಳಲ್ಲಿ ಸಮುದ್ರ ಮಂಥನ ಅಂತ ಪುರಾಣಗಳಲ್ಲಿ ದೇವರು ಮತ್ತು ದೈತ್ಯರು ಸಮುದ್ರ ಮಂಥನ ಮಾಡಿದಾಗ ಅಮೃತವು ದಶಮಿಯಂದು ಲಭಿಸಿ ಅದನ್ನು ಬೇಲಿ ಮಾಡುವುದು ಏಕಾದಶಿಯಂದು ನಡೆದು ಎಂಬ ನಂಬಿಕೆ ಇದೆ. ಈ ರೀತಿಯಾಗಿ ವೈಕುಂಠ ಏಕಾದಶಿಯು ಭಕ್ತರಿಗೆ ಆಧ್ಯಾತ್ಮಿಕ ಪ್ರಾಮುಖ್ಯತೆ ಮತ್ತು ಪವಿತ್ರತೆಯನ್ನು ದಿನವಾಗಿದೆ. ಆದ್ದರಿಂದ ನಾವು ವೈಕುಂಠ ಏಕಾದಶಿ ದಿನ ಬೆಳಗ್ಗೆ ಬೇಗ ಎದ್ದು ಎಲ್ಲ ದೇವರ ಪೂಜೆ, ತಲೆ ಸ್ನಾನ ಎಲ್ಲ ಮಾಡಿ, ದೇವರ ಪೂಜೆ ಮಾಡಿ, ಪಾಂಡುರಂಗನ ಪೂಜೆ ಎಲ್ಲ ಮಾಡಿ, ನಾವು ಯಥಾಶಕ್ತಿ ಎಷ್ಟಾಗುತ್ತೋ ಅಷ್ಟು ಉಪವಾಸ ಎಷ್ಟು ಮಾಡ್ತೀವಲ್ಲ ಅದರಿಂದ ನಮಗೆ ಒಳ್ಳೆಯದಾಗತ್ತೆ. ಆಮೇಲೆ ವೈಕುಂಠ ಏಕಾದಶಿ ನೀವು ಒಂದು ಉಪವಾಸ ಮಾಡಿದರೆ ನೀವು ಯಾವ ಏಕಾದಶಿ ಮಾಡಿರಲ್ಲ ಅದರದ್ದೆಲ್ಲ ಪಾಪವನ್ನು ಪರಿಹಾರ ಮಾಡ್ತಾನೆ ದೇವರು. ಅದಕ್ಕೆ ವೈಕುಂಠ ಏಕಾದಶಿ ದಿನ ಆದಷ್ಟು ಹಣ್ಣು ಮತ್ತು ಹಾಲಿನ ಮೇಲೆ ಅಷ್ಟೇ ತಗೊಂಡು ಉಪವಾಸ ಇರೋದನ್ನು ಮಾಡಿ. ಅಕಸ್ಮಾತ್ ಯಾರಿಗೆ ತಡೆಯೋಕ್ಕೆ ಆಗಲ್ಲ ಅವರು ಸ್ವಲ್ಪ ಅವಲಕ್ಕಿಯನ್ನು ತಿನ್ನಬಹುದು.
ಅವತ್ತು ವೈಕುಂಠ ಏಕಾದಶಿಯ ದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಭಗವಾನ್ ವಿಷ್ಣುವನ್ನು ಧ್ಯಾನಿಸಬೇಕು. ಮೂಲಕ ದಿನವನ್ನು ಪ್ರಾರಂಭಿಸಬೇಕು. ವಿಷ್ಣುವನ್ನು ಧ್ಯಾನ ಮಾಡ್ಕೊತ ಅವತ್ತಿನ ದಿನ ಪ್ರಾರಂಭ ಮಾಡ್ಕೋಬೇಕು. ಮನೆಯಲ್ಲಿ ಸ್ವಚ್ಛಗೊಳಿಸಿ ಗಂಗಾಜಲವನ್ನು ಚಿಮುಕಿಸಬೇಕು. ಅಂದರೆ ಗಂಗಾಜಲದಿಂದ ಮನೆಯೆಲ್ಲ ಸ್ವಲ್ಪ ನೀರಲ್ಲಿ ಗಂಗಾಜಲ ಹಾಕಿ ನೆಲವನ್ನು ಒರೆಸ್ಕೋಬೇಕು ಅವತ್ತು. ಆಮೇಲೆ ಗಂಗಾಜಲ ಸ್ವಲ್ಪ ಹಾಕ್ಕೊಂಡು ತಲೆ ಸ್ನಾನನೂ ಮಾಡ್ಕೋಬೇಕು. ಆಮೇಲೆ ಅವತ್ತಿನ ದಿವಸ ಏನು ಮಾಡಬೇಕಪ್ಪ ಅಂದರೆ, ಅವತ್ತು ವೆಂಕಪ್ಪ, ಪದ್ಮಾವತಿ ಮತ್ತು ವಿಷ್ಣು ಫೋಟೋ, ಪಾಂಡುರಂಗನ ಫೋಟೋಕ್ಕೆಲ್ಲ ಹೂವು ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡಿ ಅವತ್ತು ಬಾಳೆಹಣ್ಣು ಯಾವ ಹಣ್ಣು ಇರುತ್ತಲ್ಲ ಆ ಹಣ್ಣಿನಿಂದ ದೇವರಿಗೆ ನೈವೇದ್ಯವನ್ನು ಮಾಡಬೇಕು ನೋಡಿರಿ ಅವತ್ತಿನ ದಿನ. ಯಾಕೆ ಅವತ್ತಿನ ದಿನ ಉಪವಾಸ ಮಾಡಬೇಕು ಅಂತಂದರೆ, ವೈಕುಂಠ ಏಕಾದಶಿಯಂದು ಯಾರು ಉಪವಾಸ ಮಾಡುತ್ತಾರೋ ಅವರು ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂದು ನಂಬಲಾಗಿದೆ. ಅಷ್ಟೇ ಅಲ್ಲ, ಉಪವಾಸ ಮತ್ತು ಪೂಜೆ ಮಾಡುವವರಿಗೆ ವಿಷ್ಣುವಿನ ವಿಶೇಷ ಅನುಗ್ರಹ ಸಿಗುತ್ತದೆ. ಈ ದಿನದಂದು ಉಪವಾಸ ಮಾಡುವವರು ಮನಸ್ಸು ಶುದ್ಧವಾಗುತ್ತದೆ. ಅವರು ಜೀವನದಲ್ಲಿ ಎಲ್ಲ ರೀತಿಯ ಐಷಾರಾಮಿಗಳನ್ನು ಪಡೆಯುತ್ತಾರೆ. ಜೀವನದಲ್ಲಿ ಎಲ್ಲ ಸುಖಗಳನ್ನು ಅನುಭವಿಸುತ್ತಾರೆ. ನಂತರ ಅವರು ಮರಣ ನಂತರ ಮೋಕ್ಷವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಅದಕ್ಕೆ ಅವತ್ತಿನ ದಿನ ನೀವು ಬೇರೆ ಏಕಾದಶಿ ದಿನ ಊಟ ಮಾಡಿದರೂ ಅವತ್ತು ವೈಕುಂಠ ಏಕಾದಶಿ ದಿನ ಮಾತ್ರ ಉಪವಾಸ ಇದ್ದು ಹಣ್ಣುಗಳನ್ನು, ಹಣ್ಣು ತಿನ್ನೋದು, ಹಾಲು ಕುಡಿಯೋದು, ಅತಿ ನಮ್ಗೆ ತಡ್ಕೊಳಕ್ಕಾಗಲ್ಲಪ್ಪ ಅಂದರೆ ಅವಲಕ್ಕಿಯನ್ನು ಸ್ವೀಕಾರ ಮಾಡ್ಬೋದು, ಅದಕ್ಕೆ ಏನಾಗಲ್ಲ. ಆದರೆ ಅವತ್ತು ಬೆಳಗ್ಗೆ ಮಾತ್ರ ಎದ್ದು ದೇವರ ಪೂಜೆ ಮಾಡಿ ಏನಾದರೂ ತಿನ್ನಬೇಕು. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾಕೆ ನಾವು ವೈಕುಂಠ ಏಕಾದಶಿಯನ್ನು ಮಾಡಬೇಕು ಅಂತ ಎಲ್ಲ ನಾನು ಕಥೆಯಲ್ಲಿ ತಿಳಿಸಿ ಹೇಳಿದ್ದೇನೆ. ಪೂರ್ತಿ ವಿಡಿಯೋವನ್ನು ನೋಡಿ ನೀವು. ಅವತ್ತು ನಾಳೆ ಜನವರಿ 2025 10ನೇ ತಾರೀಕು ಶುಕ್ರವಾರ ದಿನ ಏಕಾದಶಿ ಇದೆ, ವೈಕುಂಠ ಏಕಾದಶಿ. ಆದಷ್ಟು ಎಲ್ಲರೂ ಅವತ್ತಿನ ದಿನ ದೇವರ ಎಲ್ಲ ಪೂಜೆ ಮಾಡಿ ಉಪವಾಸವನ್ನು ಮಾಡಿ ಉಪವಾಸ ಮಾಡಿದರೆ ಒಳ್ಳೆಯದಾಗುತ್ತೆ ಅವತ್ತಿನ ದಿನ. ಆಮೇಲೆ ಏನಪ್ಪ ಅಂದರೆ, ವೈಜ್ಞಾನಿಕವಾಗಿಯೂ ನಾವು ಒಂದು ದಿನ ಆದರೂ ಉಪವಾಸ ಅಂತ ಮಾಡಬೇಕು. ಅದು ದೇಹಕ್ಕೂ ಒಳ್ಳೆಯದು ಉಪವಾಸ ಮಾಡುವುದರಿಂದ. ಇಷ್ಟು ಹೇಳಿ ನಾನು ಈ ವಿಡಿಯೋವನ್ನು ಮುಗಿಸ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾದರೆ ಪೂರ್ತಿ ವಿಡಿಯೋ ನೋಡಿ, ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ಮತ್ತೆ ಕೇಳಿ. ಪೂರ್ತಿ ವಿಡಿಯೋ ನೋಡಿ. ಇದು ನಾನು ಇಷ್ಟು ಇಷ್ಟು ವ್ಲಾಗ್ ಮಾಡಿದ ಕಾರಣ ಏನಂದರೆ, ವೈಕುಂಠ ಏಕಾದಶಿಯ ಮಹತ್ವ ಮತ್ತು ಅದನ್ನು ಉಪವಾಸ ಯಾಕೆ ಮಾಡ್ತಾರೆ ಅಂತ ಎಲ್ಲ ಅದನ್ನು ಇದರಲ್ಲಿ ಬಿಡಿಸಿ ತಿಳಿಸಿ ಹೇಳಿದ್ದೀನಿ. ನಿಮಗೆಲ್ಲರಿಗೂ ಇದನ್ನ ಹೇಳಿದ್ದು ಅರ್ಥ ಆಗಿದೆ ಅಂದ್ಕೊತೀನಿ. ಪೂರ್ತಿ ವಿಡಿಯೋ ನೋಡಿ. ಆಮೇಲೆ ವೈಕುಂಠ ಏಕಾದಶಿಯ ಕಥೆಯೂ ಇದರಲ್ಲಿ ತಿಳಿಸಿ ಹೇಳಿದ್ದೀನಿ. ಅದಕ್ಕೆ ನಿಮಗೆ ಇದು ಪೂರ್ತಿ ವಿಡಿಯೋ ನೋಡಿದರೆ ಅರ್ಥ ಆಗುತ್ತೆ. ಎಲ್ಲರಿಗೂ ನನ್ನ ವಿಡಿಯೋ ನೋಡಿದ ಎಲ್ಲ ನನ್ನ ಫ್ರೆಂಡ್ಸಿಗೂ ಧನ್ಯವಾದಗಳು. ಹರಿ ಓಂ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ ಎಂದು ನಾಳೆ ವೈಕುಂಠ ಏಕಾದಶಿ ದಿನದಂದು ನೀವು ಈ ಜಪವನ್ನು ಒಂದು ಮಾಲೆ ಪೂರ್ತಿ ಜಪ ಮಾಡಿ, ಎಲ್ಲ ಒಳ್ಳೆಯದಾಗುತ್ತದೆ. ನನಗೆ ಎಷ್ಟು ತಿಳಿತದಲ್ಲ ಅಷ್ಟು ತಿಳಿದಿದ್ದನ್ನು ನಾನು ಇದರಲ್ಲಿ ತಿಳಿಸಿ ಹೇಳಿದ್ದೇನೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹರಿ ಓಂ. ಎಲ್ಲರಿಗೂ ಇನ್ನೂ ಒಂದು ಸಲ ವೈಕುಂಠ ಏಕಾದಶಿಯ ಧನ್ಯವಾದಗಳು. ಓಂ ಹರಿ ಓಂ ಹರಿ ಓಂ ಹರಿ ಓಂ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ. ಎಲ್ಲರಿಗೂ, ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you for the watching my video friends. Bye bye.